ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ನ ಹೆಸರು ಶ್ರುತಿ ಎಸ್ ಅವರ ಪ್ರೊಫೈಲ್ ಆಗಿದೆ. ಇವರು 27 ವರ್ಷದ ಸುಂದರ ಮತ್ತು ಬುದ್ಧಿವಂತ ಹುಡುಗಿ, ಬೆಂಗಳೂರು ಮೂಲದವರು. ಇವರು ಪ್ರಸಿದ್ಧ IT ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡುತ್ತಿದ್ದಾರೆ. ಶ್ರುತಿಯವರ ಜೀವನದಲ್ಲಿ ಶಾಂತಿ, ಪ್ರೀತಿ ಮತ್ತು ಪ್ರಾಮಾಣಿಕತೆ ಅತಿ ಮುಖ್ಯವಾಗಿದೆ. ಅವರು ಹೇಳ್ತಾರೆ, ಕೋಡಿಂಗ್ನಷ್ಟು ಸೀರಿಯಸ್ ಆಗಿ ಬಾಳನ್ನು ಅಷ್ಟು ಪ್ರೀತಿಯಿಂದ ನಡೆಸಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ನೋಡಿ, ಶ್ರುತಿ ಬಯಸುವಂತಹ ಸಂಗಾತಿಯು ಸಹನೆ, ನಂಬಿಕೆ ಮತ್ತು ಪ್ರೀತಿ ಇರುವ ಒಬ್ಬ ಗಂಡು ಬೇಕಂತೆ. ಅವರಿಗೆ ಗಂಡು ಎಜುಕೇಟೆಡ್ ಆಗಿರಬೇಕು, ಆದರೆ ಅದಕ್ಕಿಂತ ಮುಖ್ಯ ಹೃದಯದಿಂದ ಒಳ್ಳೆಯವನಾಗಿರಬೇಕು ಎಂದು ಕೂಡ ಹೇಳಿದ್ದಾರೆ. ಹಾಗೆ ಅವರು ಹೇಳ್ತಾರೆ, ನನಗೆ ಪ್ರೀತಿ ಬೇಕು, ಪ್ರತ್ಯೇಕತೆ ಅಲ್ಲ. ಒಬ್ಬನು ನನ್ನ ಜೊತೆಗೆ ಕನಸನ್ನು ಕಾಣುವವನಾಗಿರಬೇಕು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅವರಿಗೆ ಹೆಂಡತಿಯನ್ನು ಗೌರವಿಸುವ, ಕುಟುಂಬ ಮೌಲ್ಯಗಳನ್ನು ಅರಿಯುವ, ಹಾಸ್ಯ ಮಿಶ್ರಿತ ವ್ಯಕ್ತಿ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಶ್ರುತಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರುತಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರುತಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಶ್ರುತಿಯವರ ತಂದೆ ಬ್ಯಾಂಕ್ನಲ್ಲಿ ಕೆಲಸವನ್ನು ಕೂಡ ಮಾಡುತ್ತಾರೆ. ತಾಯಿ ಶಾಲಾ ಶಿಕ್ಷಕಿ, ಒಬ್ಬ ತಮ್ಮ ಇಂಜಿನಿಯರಿಂಗ್ ಓದುತ್ತಾರೆ. ಮನೆಯಲ್ಲೆಲ್ಲ ಓದು, ಸಂಸ್ಕಾರ ಮತ್ತು ಪ್ರೀತಿಯ ವಾತಾವರಣ ತುಂಬಿದೆ. ಅವರು ಹೇಳ್ತಾರೆ, ನನ್ನ ಜೀವನದ ಪಾಠ ಎಲ್ಲವೂ ಅಮ್ಮ ಅಪ್ಪರಿಂದಲೇ ಬಂದವು ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ಶ್ರುತಿ ತುಂಬ ಸಾಫ್ಟ್ ಸ್ಪೋಕನ್, ಹಾಗೆ ಡಿಸಿಪ್ಲೈನ್ ಮತ್ತು ಫೋಕಸ್ಡ್ ಹುಡುಗಿ. ಅವರಿಗೆ ಹಾಡನ್ನು ಕೇಳೋದು, ಟ್ರಾವೆಲ್ ಮಾಡುವುದು ಹಾಗೂ ಪುಸ್ತಕವನ್ನು ಓದುವುದು ತುಂಬ ಇಷ್ಟ. ಕೆಲಸದ ಮಧ್ಯೆಯೂ ಕುಟುಂಬಕ್ಕೆ ಸಮಯವನ್ನು ಕೊಡುವವಳು. ಆತ್ಮವಿಶ್ವಾಸದಿಂದ ನಿಂತುಕೊಳ್ಳುವ ಶಕ್ತಿಯವಳ ಗುಣಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಶ್ರುತಿಯವರು ಹೇಳುತ್ತಾರೆ, ಮದುವೆ ಎಂದರೆ ಬಾಳಿನ ಸಾಫ್ಟ್ವೇರ್ನಂಥದ್ದು, ಇಬ್ಬರು ಅಪ್ಡೇಟ್ ಆಗ್ತಾ ಇರಬೇಕು. ಅವರಿಗೆ ಒಟ್ಟಿಗೆ ನಗುವ, ಒಟ್ಟಿಗೆ ಬಾಳೋ ಜೀವನ ಬೇಕು. ಹಾಗೆ ಅವರು ನಂಬುತ್ತಾರೆ, ಪ್ರೀತಿ ಎಂದರೆ ಓನರ್ಶಿಪ್ ಅಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಎಂದು ಕೂಡ ನಂಬುತ್ತಾರೆ. ಅವರು ಜೀವನ ಸಂಗಾತಿಯೊಂದಿಗೆ ಶಾಂತಿಯುತ, ಸ್ನೇಹಪೂರ್ಣ ಬಾಳನ್ನು ಕಟ್ಟಿಕೊಳ್ಳಲು ಕೂಡ ಬಯಸುತ್ತಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಈ ರೀತಿಯ ಸರಳ, ಬುದ್ಧಿವಂತ ಮತ್ತು ಪ್ರಾಮಾಣಿಕ ಹುಡುಗಿಯನ್ನು ಜೀವನ ಸಂಗಾತಿಯಾಗಿ ಬಯಸುವವರು ಇದ್ದರೆ ಪ್ರೀತಿಯ ಮನಸ್ಸಿನಿಂದ ಸಂಪರ್ಕಿಸಿ. ಅವರು ಹೇಳ್ತಾರೆ, ನಿಜವಾದ ಪ್ರೀತಿ ಸಿಕ್ಕರೆ ನಾನು ಅದನ್ನು ಶಾಶ್ವತಗೊಳಿಸುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ.
ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.